ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಒಂದು ಪ್ರೋಮೋ ಬಂದಿದೆ, ಆ ಪ್ರೋಮೋದಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ. ಸಖತ್ ಕ್ಯೂಟ್ ಕಾಣ್ತಾ ಇದಾರೆ. ನನ್ಗನ್ಸಿದ ಮಟ್ಟಿಗೆ ಈ ವೀಕ್ ಅಲ್ಲಿ ಓವರ್ ಆಲ್ ಈ ವೀಕ್ ನೋಡಿದಾಗ the best promo ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿ ಪ್ರೋಮೋದಲ್ಲೂ ಜಗಳ ಜಗಳ, ಕಿತ್ತಾಡೋದು, ಗಲಾಟೆ ಗಲಾಟೆ, ಕೇಳಿ ಕೇಳಿ ಕಿವಿ ಒಂಥರ ಇದಾಗಿತ್ತು. ಬಟ್ ಈಗ ಮಾತ್ರ ಒಳ್ಳೆ ಒಳ್ಳೆ ಸಾಂಗ್ ಹಾಕಿ ಒಳ್ಳೆ ಎಕ್ಸ್ಪ್ರೆಷನ್ ಅಲ್ಲಿ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಈ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ನಮ್ಮ ಸೂರಜ್ ಅವರು, ಆ, ನಮ್ಮ ಕಾವ್ಯ ಅವರು, ಅದಾದ್ಮೇಲೆ ನಮ್ಮ ಗಿಲ್ಲಿ, ನಮ್ಮ ಅಶ್ವಿನಿ ಗೌಡ, ಅದಾದ್ಮೇಲೆ ನಮ್ಮ ಚಂದ್ರಪ್ರಭು ಅವರು, ಅಭಿಷೇಕ್ ಅವರು, ಅದಾದ್ಮೇಲೆ ನಮ್ಮ ಆ, ಇದು ಧ್ರುವಂತ್ ಅವರು ಸಾಂಗ್ಗೆ ಡ್ಯಾನ್ಸ್ ಮಾಡಿದ್ದಾರೆ. ಅದ್ರಲ್ಲಿ ಯಾವ ಡ್ಯಾನ್ಸ್ ಯಾವ ರೀತಿ ಇದೆ, ಯಾರೆಲ್ಲ ಕ್ಯೂಟ್ ಆಗಿ ಕ್ಯೂಟ್ ಆಗಿ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾರೆ ಅಂತೆಲ್ಲ ಪ್ರೋಮೋದಲ್ಲಿ ಏನಿದೆ ಮಾತಾಡೋಣ. ಅದಾದ್ಮೇಲೆ ಅದಕ್ಕಿಂತ ಮುಂಚೆ ಒಂದು ಪ್ರೋಮೋ ಬಂದಿತ್ತು, ತಾಕತ್ ಅಂದ್ರೆ ಅಶ್ವಿನಿ ಗೌಡ, ಅಶ್ವಿನಿ ಗೌಡ ಅಂದ್ರೆ ತಾಕತ್ತು. ಆ ಎರಡು ಪ್ರೋಮೋಗಳ ಬಗ್ಗೆ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದಂತೂ ಸತ್ಯ, ಈಗ ಒಂದು ಪ್ರೋಮೋ ಬಗ್ಗೆ ಮಾತಾಡೋಣ. ಮೊದಲೇದಾಗಿ ಸಾಂಗಿಗೆ ಡ್ಯಾನ್ಸ್ ಆಡ್ತಿರಲ್ಲ, ಆದ್ರೆ ಬಿ ಬಿ ಫೆಸ್ಟಿವಲ್ ಅಂತ ಆಗುತ್ತೆ. ಈ ಬಿ ಬಿ ಫೆಸ್ಟಿವಲ್ ಫೆಸ್ಟಿವಲ್ ಅಲ್ಲಿ ನಮ್ಮ ಯಾರು ಭಾಗ್ಯಲಕ್ಷ್ಮಿ ಹೀರೋ, ಸೀರಿಯಲ್ ಹೀರೋಯಿನ್ ಇದಾರಲ್ಲ ಭಾಗ್ಯಲಕ್ಷ್ಮಿ, ಅವ್ರು ಬರ್ತಾರೆ ಈ ಒಳಗಡೆ. ಬಂದ್ಮೇಲೆ ಈ ಬಿ ಬಿ ಫೆಸ್ಟಿವಲ್ ಪ್ರೋಗ್ರಾಮ್ ನಡೆಯುತ್ತೆ. ಈ ಪ್ರೋಮೋದಲ್ಲಿ ನಮ್ಮ ಕಾವ್ಯ ಮತ್ತು ನಮ್ಮ ಸೂರಜ್ ಅವರು ಡ್ಯಾನ್ಸ್ ಮಾಡ್ತಾರೆ ಗುರು. ವಾವ್, it's amazing, ಅದ್ಭುತ, ಆಕರ್ಷಕ, ಅಮೋಘ, ಏನ್ ಬೇಕಾದ್ರೂ ಬರ್ಕೊಳ್ಳಿ, ಎಲ್ಲದಕ್ಕೂ ಅರ್ಥ ಇರುತ್ತೆ ಅವ್ರು ಆಡೋ ಡ್ಯಾನ್ಸ್ ಅಂತ ಹೇಳ್ಬೋದು. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ, ಆ ಸಾಂಗ್ಗೆ ಡ್ಯಾನ್ಸ್ ಆಡ್ತಾರೆ ಗುರು, ಹಬ್ಬ. ಯಾಕಂದ್ರೆ ಒಂದಂತೂ ಸತ್ಯ, ನಮ್ಮ ಕಾವ್ಯ ಅವರು ಕೂಡ ಎಕ್ಸ್ಪ್ರೆಷನ್ಸ್ಗೆ ಒಂದು ಅವ್ರು ಕೊಡೋ ಒಂದು ಸ್ಟ್ರಾಟಜಿಗೆ, ಅವ್ರು ಮಾಡೋ ಒಂದು ಇದಕ್ಕೆ ಮಾತ್ರ ಸೂಪರ್ ಫ್ಯಾನ್ಸ್ ಫಿದಾ ಆಗೋದ್ರಲ್ಲಿ ಯಾವುದೇ ಸಂದೇಹ ಬೇಡ. ಯಾಕೆ ಎಕ್ಸಾಂಪಲ್ ಆಗಿ ಹೇಳ್ತೀನಿ ಅಂದ್ರೆ, ನೀವು ಒಂದ್ಸಲ ಇನ್ಸ್ಟಾಗ್ರಾಮ್ ಆಗಿ, ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು ನೋಡಿ, ಅವರ ರೀಲ್ಸ್ ಜಾಸ್ತಿ ತುಂಬಾನೇ ವೈರಲ್ ಆಗ್ತಾ ಇರುತ್ತೆ. ಆ ಎಕ್ಸ್ಪ್ರೆಷನ್ ಕೊಡ್ಬೇಕಾದ್ರೆ ಇನ್ನು ಪ್ರೀತಿಯಲ್ಲಿ ಇರೋ ಸುಖ ಗೊತ್ತಿಲ್ಲ ಅಂತ ಆ ಸಾಂಗ್ಗೆ ಸೂರಜ್ ಜೊತೆ ಅವ್ರು ಸೂರಜ್ ಅವ್ರ ಜೊತೆ ಡ್ಯಾನ್ಸ್ ಮಾಡಿರೋದು ಒಂದು ಸ್ಟಂಟ್ಸ್ ಆಗಿರ್ಬೋದು, ಹಿಂಗ್ ಎತ್ತಿ ಹಿಡ್ಕೊಳ್ಳೋದಾಗಿರ್ಬೋದು, ತುಂಬಾ ಅದ್ಭುತವಾಗಿ ಬಂದಂದ್ರೆ ತುಂಬಾ ಅದ್ಭುತವಾಗಿ ಆಕರ್ಷಕವಾಗಿದೆ ಅಂತ ಹೇಳ್ಬೋದು. It's amazing ಅಂತ ಹೇಳ್ಬೋದು. ಅಷ್ಟ್ ಚೆನ್ನಾಗಿ ಬಂದಿದೆ ಕಂಪ್ಲೀಟ್ ಆಗಿ. ಯಾವಾಗ ಎಪಿಸೋಡ್ ನೋಡೋಣ ಅಂತೆಲ್ಲ ಕಾಯ್ತಾ ಇದ್ದೀನಿ, ಅಷ್ಟೆಲ್ಲ ಚೆನ್ನಾಗಿ ಬಂದಿದೆ ಆ ಸಾಂಗ್ ಮಾತ್ರ, ಒಂದು ಅದ್ಭುತನೇ ಹೇಳ್ಬೋದು. ಇನ್ನು ಅದಾದ್ಮೇಲೆ ನಮ್ಮ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಅವ್ರು ಕೂಡ ಡ್ಯಾನ್ಸ್ ಮಾಡ್ತಾರೆ. ಆ ಸುಮ್ ಸುಮ್ನೆ ನೋಡಬೇಡ ಸುಂದರಿ ಅನ್ನೋ ಸಾಂಗ್ಗೆ, ಆ ಸಾಂಗ್ ಕೂಡ ನಮ್ಮ ಅಶ್ವಿನಿ ಗೌಡರ ಪರ್ಫಾರ್ಮೆನ್ಸ್ ಮಾತ್ರ ಅದ್ಭುತ ಅಂತ ಹೇಳ್ಬೋದು. ಎಕ್ಸ್ಪೆಕ್ಟೇ ಮಾಡ್ಲಿಲ್ಲ. ಏನಕ್ಕಂದ್ರೆ ಒಳ್ಳೆ ರೌಡಿ ಬೇಬಿ ತರ ಬಂದು ಗಿಲ್ಲಿನ ಹಿಂಗ್ ತಳ್ಳೋದಾಗಿರ್ಬೋದು, ಪುಷ್ ಮಾಡೋದಾಗಿರ್ಬೋದು, ಈ ತರ ಮಾಡ್ಕೊಂಡು ಸಾಂಗ್ ಮಾಡಿದ್ದಾರೆ. ನಮ್ಮ ಗಿಲ್ಲಿ ಕೂಡ ಮಾಸ್ ಲುಕ್ ಅಲ್ಲಿ ಶರ್ಟ್ ಬಿಚ್ಕೊಂಡು ತುಂಬಾ ಅದ್ಭುತವಾಗಿ ಬಂದಿದೆ ಪ್ರೋಮೋ ಮಾತ್ರ. ಆ ಪ್ರೋಮೋದಲ್ಲಿ ನಮ್ಮ ಅಶ್ವಿನಿ ಗೌಡ ಅವ್ರನ್ನ ಲಿಫ್ಟ್ ಮಾಡ್ತಾರೆ ಗಿಲ್ಲಿ ಅವರು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅಶ್ವಿನಿ ಗೌಡ ಅವರು ಕೂಡ ಒಂದು ಹುಡುಗಿ ತರ, I mean ಅದೇ ಆ ಸಾಂಗ್ ತಕ್ಕಂತಾನೆ ಡ್ರೆಸ್ ಮಾಡ್ಕೊಂಡು ತುಂಬಾ ಅದ್ಭುತವಾಗಿ ಮಾಡಿದ್ರೆ, ತುಂಬಾ ಚೆನ್ನಾಗಿ ಮಾಡಿದ್ರೆ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ತುಂಬಾ ಇಷ್ಟ ಆಯ್ತು. ಇನ್ನು ಅದಾದ್ಮೇಲೆ ನಮ್ಮ ಇವ್ರು ಅಷ್ಟೇನೆ, ಯಾರು ನಮ್ಮ ಚಂದ್ರಪ್ರಭು ಅಷ್ಟೇನೆ. ಚಂದ್ರಪ್ರಭು ಅವರು ಕೂಡ ಇದು ಆ ಊರು ಕಣ್ಣು ಓರಿ ಮ್ಯಾಲೆ ಅನ್ನೋ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ದಾರೆ. ಅವಾಗ ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಕೂಡ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಪ್ರೋಮೋ ಕಂಪ್ಲೀಟ್ ಆಗಿ ಎಂಟರ್ಟೈನ್ಮೆಂಟ್ ಪ್ರೋಮೋ ಅಂತ ತಗೊಂಡ್ರೆ ಇವತ್ ಸಿಗುತ್ತೆ, ಆ ರೀತಿ ಇದೆ ಪ್ರೋಮೋ. ಕಂಪ್ಲೀಟ್ ಆಗಿ ಹೇಳ್ಬೇಕಂದ್ರೆ ತುಂಬಾ ಇಷ್ಟ ಆಯ್ತು, ಆ ರೀತಿ ಇದೆ ಪ್ರೋಮೋ. ಮತ್ತೆ ನೀವು ಒಂದ್ ವೇಳೆ ಪ್ರೋಮೋ ನೋಡಿದ್ರೆ ಯಾರೆಲ್ಲ ಇಷ್ಟ ಆದ್ರೆ ಅಂತ ಕಮೆಂಟ್ ಮಾಡಿ. ಹಾಗೇನೆ ಚಾನಲ್ ಯಾರನ್ನ ಹೊಸ ನೋಡಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್.